ಚಿತ್ರದುರ್ಗದ ದಿವಂಗತ ರೇಣುಕಾ ಸ್ವಾಮಿ ಅವರ ಹತ್ಯೆಯನ್ನ ಖಂಡಿಸಿ ವೀರಶೈವ ಸಂಘದ ಮುಖಂಡರು, ಸದಸ್ಯರು, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಸಂಘ, ಆದಿ ಜಗದ್ಗುರು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ ಸಂಘದ ವತಿಯಿಂದ ದಿನಾಂಕ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿಭಟನೆ ನಡೆಸಲಾಯಿತು. ದಿವಂಗತ ರೇಣುಕಾ ಸ್ವಾಮಿಗೆ ಹಾಗೂ ಅವರ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಲು ಈ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಿ ನ್ಯಾಯ ಒದಗಿಸುವಂತೆ ಮತ್ತು ಕೊಲೆಯನ್ನ ಖಂಡಿಸಿ ಈ ತರಹದ ಕೃತ್ಯಗಳು ಮರುಕಳಿಸದಂತೆ ಕ್ರಮ ತೆಗೆದುಕೊಳ್ಳಲು ಮನವಿ ಸಲ್ಲಿಸಲಾಯಿತು. ಕಂಪ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಶಿವರಾಜ್ರವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಂಪ್ಲಿ ಕೆಎಂ ಹೇಮಯ್ಯ ಸ್ವಾಮಿ, ಆರ್ವಿ ಬಸವನಗೌಡರು, ವಾಲಿ ಕೊಟ್ರಪ್ಪ, ಟಿಎಚ್ಎಂ ರಾಜ್ಕುಮಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sachidananda Hiremath, N K S TV four news, Kampli.
ಬರ್ಬರವಾಗಿ ಹತ್ಯೆ ಮಾಡಿದ್ರು. ಅದು ಯಾವ ಸಮಾಜನೂ ತಲೆ ತಗ್ಗಿಸುವಂತ ವಿಷಯ ಅದು. ಆ ಹಿನ್ನೆಲೆಯಲ್ಲಿ ಈ ಇದೇನು ಈ ಗುಂಪಿದೆ, ಗುಂಪಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು, ಅವರಿಗೆ ಗಲ್ಲು ಶಿಕ್ಷೆನೂ ಕೊಡಬೇಕು ಅಂತೇಳಿ ನಾವು ಸಮಾಜದ ವತಿಯಿಂದ ಎಲ್ಲ ಪ್ರತಿಭಟನಾಕಾರರು ಒಂದೇ ಧ್ವನಿಯಿಂದ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸುತ್ತೇವೆ ತಹಸೀಲ್ದಾರ್ ಮುಖಾಂತರ. ಇದನ್ನ ಸರ್ಕಾರ ಗಂಭೀರವಾಗಿ, ಇನ್ನೂ ಗಂಭೀರವಾಗಿ ತಗೊಂಡು ಮುನ್ನಡೆಬೇಕಂತೇಳಿ ಆಗ್ರಹ ಪಡಿಸ್ತಾ.
ನಮಸ್ಕಾರಗಳು. ನಾನು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷ ಹಾಗೂ ಕಂಪ್ಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಗೋಪಿನಾಥ್ ಮತ್ತೆ ನಮ್ಮ ವೀರಭದ್ರಿ ಅವರ ಕಡೆಯಿಂದ ಈ ಒಂದು ಈ ದಿನ ಮಾನ್ಯ ಘನತಾಯುತ ರಾಜ್ಯಪಾಲರಿಗೆ ಚಿತ್ರದುರ್ಗ ರೇಣುಕಾ ಸ್ವಾಮಿಯ ಬರ್ಬರ ಹತ್ಯೆ ಖಂಡಿಸಿ ಎಲ್ಲ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಘೋಷಣೆಯೊಂದಿಗೆ ಪ್ರತಿಭಟನೆ ಮೂಲಕ ಮಾನ್ಯ ಅಧಿಕಾರಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಸಹಕರಿಸಿದ ಎಲ್ಲ ಸಮಾಜದ ವ್ಯಕ್ತಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದೆರಡು ಮಾತುಗಳು ಮುಗಿಸ್ತಾ ಇದ್ದೇನೆ.